Hi friends, Wali village life Kannada vlog ನೋಡ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸೂಪರ್ ಇಂಟ್ರೆಸ್ಟೆಡ್ ಐತಿ, ಫಸ್ಟ್ ಕ್ಲಾಸ್ ನೋಡ್ಕೋರಿ. ತ್ರಿಭುಜ ಆಕಾರದ ಕಬ್ಬು ನಾಟಿ ಮಾಡುವ ವಿಧಾನ, ಇದು ಹೊಸ ವಿಧಾನ ಐತ್ರಿ. ಫಸ್ಟ್ ಕ್ಲಾಸ್ ನಾಟಿ ಮಾಡ್ಬೋದು. ನಾ ಹೆಂಗೆ ಹೆಂಗೆ ಮಾಡ್ತೇವೆ, ಏನೇನು ಮಾಡ್ತೇನೋ ನೀವು ನೋಡ್ಕೊಳ್ರಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ಕಬ್ಬು ನಾಟಿ ಮಾಡ್ಬೇಕಾರೆ ನಾ ಏನೇನು ವಿಧಾನ ಮಾಡೇನ್ರಿ ಮತ್ತು ನಾ ಏನೇನು ಪ್ರೊಸೀಜರ್ ಮಾಡೇನಿ ಅನ್ನೋದು ಒಂದೊಂದಾಗಿ ಹೇಳ್ಕೊತ ಹೋಗ್ತಾನು, ಒಂದೊಂದು ತೋರ್ಸ್ಕೊತ ಹೋಗ್ತಾನೆ ನಿಮ್ಗೆ. ಫಸ್ಟ್ ನಾನು ಪಲ್ಟಿ ನೇಗಲ ಫಸ್ಟ್ ಕ್ಲಾಸ್ ಪಲ್ಟಿ ನೇಗಲ ಹೊಡಿಸಿ 3 ತಿಂಗಳ ದಿನ ಬಿಸಿಲಿಗೆ ಬಿಟ್ಟಿನ್ರಿ. ಆಮ್ಯಾಲ 6 ಡಬ್ಬಿ ತುಪ್ಪಿ ಗೊಬ್ಬರ, ಅಡಿ ಗೊಬ್ಬರ ಕಡ್ದನ್ರಿ. ಅದನ್ನೆಲ್ಲ ಫಸ್ಟ್ ಕ್ಲಾಸ ಚಕ್ಕರ ಬುಟ್ಟಿ ಹೋಗೋದ ಹೊಲ ತುಂಬ ಮಾಡೇನ್ರಿ. ಆಮ್ಯಾಲ ಅಡ್ಡ ಬಲರಾಮ್ ಹಾಕಿ ಅದನ್ನು ಮಿಕ್ಸ್ ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡಿ ರೂಟರ್ ಹೊಡಿಸಿ ಇದನ್ನು ಫಸ್ಟ್ ಕ್ಲಾಸ್ ಸಾಲು ಕೊರ್ಕೊಂಡವ್ರು. ಸಾಲು ಎಷ್ಟು ಕೊರದು? 4 ಫೂಟ್ 3 ಇಂಚ್, 4 ಫೂಟ್ 3 ಇಂಚ್ ಸಾಲು ಕೊರದವ್ರಿ. ಇಲ್ಲಿ ನೋಡತ್ತೀರಿ ನೀವು ಸಾಲು ಎಷ್ಟು ಚಂದ ಫಸ್ಟ್ ಕ್ಲಾಸ್ ಬೀಳತ್ತಾವ. ಸ್ವಲ್ಪ ಗುಮ್ಮಿಗೆ ಹಾಕೇನಿ, ಗುಮ್ಮಿಗೆ ಹಾಕಿಂದ ಈ ರೀತಿ ಸಾಲ ಕೊರ್ಕೊಂಡ್ರಿ. ಈ ರೀತಿ ಸಾಲು ಕೊರ್ಕೊಂಡು ಬಳಿಕ ನಾವು ಬೀಜ ಆಯ್ಕೆ ಮಾಡ್ಕೊಂಡ ಬೀಜ ತಂದೇವ್ರಿ. ಯಾವ ಬೀಜ ಅಂದ್ರೆ CO 86032. ಇದು ನಮ್ಮ ಹೊಲದ ಬಾಜುಕ ಐತ್ರಿ. ಇಲ್ಲಿದಿಲ್ಲ ನನಗೆ ಯಾಕೋ ಇದು CO 86032ನ ಚಲೋ ಅನಿಸ್ತೈತಿ. ಅದಕ್ಕೆ ನಾ ಯಾವಾಗಲೂ ತಂದು ಇದನ್ನ ಮಾಡ್ತಿರ್ತೇನೆ ರೀ. ಫಸ್ಟ್ ಕ್ಲಾಸ್ ತೊಗೊಂಬಂದ ಇಲ್ಲಿ ಡಂಪಿಂಗ್ ಹೊಡೆದ ಕೇಸಿಂದ ಇದನ್ನು ಆರಾಮ್ ಸಿರಿ ರೌಂದಿ ಎಲ್ಲ ತೆಗೆದು ರೀ. ಕುರ್ಪಿಲೆ ಅಂತೂ ತೆಗೆದಿಲ್ಲ, ಬಂದ ರೌಂದಿ ಎಲ್ಲ ಉಚ್ಚಿ ತೆಗೆದ 3 ಗಣಿಕೆ 2 ಗಣಿಕೆ 3 ಗಣಿಕೆ 2 ಗಣಿಕೆ ಒಂದೇ ಲೆವೆಲ್ದಾಗ ನಾವು ಕಬ್ಬ ಕಟ್ ಮಾಡ್ಕೊಂಡೇವ್ರಿ. ಕಬ್ಬ ಕಟ್ ಮಾಡ್ಕೊಂಡು ಬಳಕ ಈ ಕಬ್ಬಿಗೆ ಬೀಜೋಪಚಾರ ಮಾಡ್ಬೇಕ್ರಿ. ಆದ್ರೆ ಈ ಸಲ ಬೀಜೋಪಚಾರನ ಇದಕ್ಕೆ ಮಾಡತ್ತಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ ನೀವೀಗ ನಾ DAP 1 ಚೀಲ, ಕಾರ್ಬನ್ ಡೈಜಿನ್ ಪ್ಲಸ್ ಮ್ಯಾಂಕೋಜಾಬ 250 ಗ್ರಾಮ ತಂದ DAP ಜೋಡಿ ಫಸ್ಟ್ ಕ್ಲಾಸ ಮಿಕ್ಸ್ ಮಾಡೇನ್ರಿ.
ಇದನ್ನು ಫಸ್ಟ್ ಕ್ಲಾಸ ಮಿಕ್ಸ್ ಮಾಡಿ ನಾ ಸಾಲ ಸಾಲ ಒಂದು ಚೀಲ DAP ಅರ್ಧ ಎಕರೆಗೆ ಕೊಟ್ಟನ್ರಿ. ಅರ್ಧ ಎಕರೆಗೆ ಇದನ್ನೆಲ್ಲ ಕೊಟ್ಟ ಬಳಿಕ ನಾವೇನು ಮಾಡಿದ್ವಿ, ಬೀಜ ಎಲ್ಲ ತಂದ ಇಲ್ಲಿ ಇಟ್ಕೊಂಡ ನಾವು ಚಾಲೂ ಮಾಡೇವ್ರಿ. ಇಲ್ಲಿ ನೋಡಾಕ್ತೀರ ನೀವು, ನಾ ಬೀಜ ಹೆಂಗೆ ಅಂದಾಜ್ ಮೇಲೆ ಎರಡೆರಡು ಫೂಟ್ ಎರಡೆರಡು ಫೂಟಿಗೆ ನಾವು ಒಯ್ಯಾತನು ಮೂರು ಮೂರು ಬೀಜ. ಇದು ಹೆಂಗಂದ್ರೆ ರೀ, ಒಂದು ತ್ರಿಭುಜ ಆಕಾರ ಆದ ಬಳಿಕ 2 ಫೂಟ್ ಗ್ಯಾಪ್ ಕೊಟ್ಟನ್ರಿ. ಒಂದು ತ್ರಿಭುಜ ಆಕಾರ ಮಾಡಿದ ಬಳಿಕ 2 ಫೂಟ್ ಗ್ಯಾಪ್ ಕೊಟ್ಟ ಫಸ್ಟ್ ಕ್ಲಾಸ್ ಒಂದು ಮೆಸರಿಂಗ್ ಮಾಡ್ಕೊಂಡು 2 ಫೂಟದ ಒಂದು ಕಬ್ಬ ತೊಗೊಂಡ ನಾವು ಇಟ್ಕೋತ ಹೊಂಟೇವ್ರಿ. ಇವೆಲ್ಲ ಇಟ್ಕೊಳ್ಳೋದು ಆದ ಬಳಿಕ ಹಂಗೆ ಅದ್ರ ಮೇಲೆ ಏನು ಮಾಡಾಕ್ತೇವ್ರಿ, ಮಣ್ಣು ಮುಚ್ಕೋತ ಬರಾಕತ್ತೇವೆ. ಯಾಕಂದ್ರೆ ಇದು ತುಳ್ಯಾಕ ದನಸ್ತತಿ, ಗೊತ್ತಾಗೋದಿಲ್ಲ. ಅದಕ್ಕೆ ಏನು ಮಾಡತ್ತನ್ರಿ, ಹಂಗೆ ನಾವು ಸಾಲ್ನಾಗ ಇಟ್ಕೋತ ಹಂಗೆ ಮಣ್ಣು ಮುಚ್ಕೋತ ನಾವು ಹೊಂಟೇವ್ರಿ. ಈ ರೀತಿ ಎಲ್ಲ ಇಟ್ಕೊಂಡ ಇಲ್ಲಿ ನೋಡತ್ತೀರ ನೀವು ನೋಡ್ರಿ. ಈಗ ಈ ರೀತಿ ಎಲ್ಲ ಫಸ್ಟ್ ಕ್ಲಾಸ್ ಇಟ್ಕೊಂಡ ಒಕ್ಕೊಂಡ ಫಸ್ಟ್ ಕ್ಲಾಸ್ ಎಲ್ಲ ಆದ ಬಳಿಕ ಏನು ಮಾಡ್ರಿ, ನಾನು ಕರೆಕ್ಟಾಗಿ ನೀರು ಬಿಟ್ಟನ್ರಿ. ನೀರು ಬಿಟ್ರೆ 24 ತಾಸಿನ್ಯಾಗ, ಅಂದ್ರೆ ಪೈಲಾ ನೀರು ಬಿಟ್ಟು 24 ತಾಸಿನ್ಯಾಗ ಅಟ್ರಾಜನ್ 50 ಪಕ್ಕಾ ಸ್ಪ್ರೇ ಮಾಡ್ಬೇಕ್ರಿ. ಯಾಕಂದ್ರೆ ನಾಟುವಂತ ಏನು ಕಳೆನಾಶಕದ್ಲೆ ನಾಟುದಿಲ್ಲ, ನಮ್ಮ ಕಬ್ಬಿಗೆ ಏನು ತ್ರಾಸ ಆಗೋದಿಲ್ಲ. ಆ ಟೈಮ್ದಾಗ ನಾವು 24 ತಾಸೊಳಗೆ ಅದ್ರ ಬಡ್ಕೊಲಿಲ್ಲ ಅಂದ್ರೆ ಆ ಕಬ್ಬಿನ ಜೊತೆನ ಸಣ್ಣ ಮಗು ಬೈಟ್ನಾಗ ಕಸ ಎದ್ದು ಬರ್ತೈತ್ರಿ, ಕಬ್ಬು ಏಳುಗುಡದಲ್ಲ, ತ್ರಾಸ ಮಾಡ್ತೈತಿ. ಅದಕ್ಕೆ ನಾವು ರಾಸಾಯನಿಕ ಮಾಡತ್ತೇವೆ ಅಂದ ಬಳಿಕ ನೀರು ಹಾಸಿದ 24ನೇ ತಾಸಕ್ಕೆ ಇದನ್ನು ಬಡ್ಕೋಬೇಕ್ರಿ, ಏನ ಅಟ್ರಾಜನ. ಮತ್ತು ನಾವು ಬಡ್ಕೊಲಿಲ್ಲ, ಅಚಾನಕ್ ಆಗಲಿಲ್ಲ, ನೀರು ಹಿಂದೆ ಮುಂದೆ ಆತಂದ್ರೆ ಮುಂದೆ ಹೋಗಿ 21ನೇ ದಿವ್ಸಕ್ಕೆ ಇಲ್ಲ ಒಂದು ತಿಂಗಳಿಗೆ ಪಕ್ಕ ನಾವು ಬಡ್ಕೊಂಡಿವಿ ಅಂದ್ರೆ ಕಸ ಎಲ್ಲ ಕಡಿಮೆ ಆಗಿಬಿಡ್ತೈತ್ರಿ. ಕರೆಕ್ಟಾ ಇಲ್ರಿ? ನೀವು ಔಷಧ ಬಡಿದಿಲ್ಲ ಅಂದ್ರೆ ನೀವು ಕಸ ತಕ್ಕೋಬಹುದ್ರಿ. ಎರಡನೇ ನೀರಿಗೆ ಏನು ಮಾಡ್ರಿ, ಇದಕ್ಕೆ ಎಲ್ಲೆಲ್ಲಿ ಕಬ್ಬು ಕಾಣ್ತಾವಲ್ಲ ಅದ್ರ ಮ್ಯಾಲೆಲ್ಲ ಮಣ್ಣು ಮುಚ್ಕೋತ ಹೋಗೇನ್ರಿ. ಅಂದ್ರೆ ಎರಡನೇ ನೀರ ಹುಳಿ ನೀರು ಅಂತಾರೆ ನಮ್ಮ ಕಡೆ. ಈ ಹುಳಿ ನೀರು ಬಿಡುಗತ್ತ ಮೊದಲ ಕಬ್ಬು ಕಾಣು ಎಲ್ಲ ಮುಚ್ಚಿ ನಾ ನೀರು ಬಿಟ್ಟೇನ್ರಿ. ಈಗೆಲ್ಲ ನೋಡ್ಕೊಳತ್ತೀರಿ ನೀವು, ಈ ರೀತಿ ನೀವು ಮಾಡ್ಕೊಳ್ರಿ. ಮತ್ತು ಇದನ್ನ ಈ ವಿಡಿಯೋ ನೀವು ಫಾಲೋ ಮಾಡ್ತಾನಂದ್ರೆ ನಾ ಇದನ್ನ ಸ್ಟೆಪ್ 1 2 3 4 ಅಂತ ಈ ಕಬ್ಬು ಬೆಳೆದ ಬರುವವರೆಗೆ ನಿಮಗೆ ಸ್ಟೆಪ್ ವೈಸ್ ತ್ರಿಭುಜ ಆಕಾರ ಕಬ್ಬು ನಾಟಿ ಮಾಡೋ ವಿಧಾನ ರೀ ಕಂಟಿನ್ಯೂ ತೋರಿಸ್ತಾ ಇರ್ತನು. ನಾ ಏನೇನು ಗೊಬ್ಬರ ಮಾಡ್ತನು, ನಾ ಏನು ಗೊಬ್ಬರ ಹಾಕ್ತನು, ಏನು ಔಷಧ ಹೊಡಿತನು, ಏನೇನು ನಾ ರಾಸಾಯನಿಕ ಮಾಡ್ತನು, ಈ ರಾಸಾಯನಿಕದಾಗ ನಾ ಏನು ಸಾವಯವ ಮಾಡ್ತನು ಅನ್ನೋದು step by step, step by step ನೀವು ತೋರಿಸ್ತಾ ಇರ್ತೇನೆ ರೀ. ತಿಂಗಳ ತಿಂಗಳ ನಾ ವೀಡಿಯೋ ಹಾಕ್ತಾ ಇರ್ತನು, ನೀವು ನೋಡ್ಕೊಳ್ರಿ. ನಿಮ್ದು ಏನರ ಮಿಸ್ಟೇಕ್ ಇದ್ರೆ ನೀವು ಕ್ಲಿಯರ್ ಮಾಡ್ಕೊಳ್ರಿ, ನಂದು ಏನಾರ ಮಿಸ್ಟೇಕ್ ಇದ್ರೆ ನನಗೂ ನೀವು ಕಮೆಂಟ್ದಾಗ ಹೇಳ್ರಿ, ನಾನು ಕ್ಲಿಯರ್ ಮಾಡ್ಕೋತನು. ಕಬ್ಬ ಹೆಂಗೆ ನಾಟಿ ಮಾಡಬೇಕು ಅನ್ನೋದು ಎಲ್ಲ ಕ್ಲಿಯರ್ ಆಗಿರ್ತೈತೆ ರೀ. ಮತ್ತು ಕಬ್ಬು ಅಪ್ ಟು ಬರುವವರೆಗೆ ಅಂದ್ರೆ ಕಮ್ಸೆ ಕಮ್ 6 ತಿಂಗಳವರೆಗೆ ನಾ ಸ್ಟೆಪ್ ವೈಸ್ ಹಾಕ್ತಾ ಇರ್ತೇನೆ ರೀ. ನೀವು ನೋಡ್ತಾ ಇರಿ. ನೀವು ಈ ರೀತಿ ಮಾಡ್ಕೊಳ್ಳೋರಿದ್ರೆ ಮಾಡ್ಕೋರಿ, ನನ್ನ ಜೋಡಿ ಫಾಲೋ ಮಾಡಿರಿ. ನಂದು ಕಬ್ಬು ನಿಮ್ಮ ಕಬ್ಬ ಒಂದು ಫಸ್ಟ್ ಕ್ಲಾಸ್ ಬೆಳೆಸ್ಕೊತ ಬರೋಣ್ರಿ. ಮತ್ತು ಈಗ ಕಬ್ಬ ಹಚ್ಚೋ ಟೈಮ್ ಅಂತೂ ಬಂದತ್ರಿ. ಅದಕ್ಕೆ ಪೈಲಾನ ನಿಮಗೆ ಒಂದು 15-20 ದಿವಸ ಪೈಲಾನ ನಾ ಕಬ್ಬ ನಾಟಿ ಮಾಡಿ ನಿಮಗೆ ಈ ವಿಡಿಯೋ ಮಾಡಿ ಹಾಕಾತನ್ರಿ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ನೋಡ್ಕೊಂಡು ಕಬ್ಬ ನಾಟಿ ಮಾಡ್ಕೋಬೋದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ಎಲ್ಲರಿಗೂ ತಿಳಿಸ್ರಿ. ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.